ಉತ್ತರ ಪ್ರದೇಶದ ಗೊಂಡಾದಲ್ಲಿ ರೈಲು ದುರಂತ ಸಂಭವಿಸಿದೆ. ಈ ವೇಳೆ ಮೂವರು ಸಾವನ್ನಪ್ಪಿದ್ರೆ ಹಲವರಿಗೆ ಗಾಯಗಳಾಗಿದೆ. ಈ ಘಟನೆ ನಡೆದಿರುವಂಥದ್ದು ಚಂಡೀಗಢದಲ್ಲಿ. ಚಂಡೀಗಢ ದಿಬ್ರುಗಢ ರೈಲು ಎಕ್ಸ್ಪ್ರೆಸ್ ದುರಂತದ ಅವಘಡಕ್ಕೆ ಸಿಲುಕಿಕೊಂಡಿದೆ. ಹಳಿತಪ್ಪಿದ ಚಂಡೀಗಢ ದಿಬ್ರುಗಢ ಎಕ್ಸ್ಪ್ರೆಸ್ ದುರ್ಘಟನೆಯಲ್ಲಿ ಮೂವರು ಸಾವನ್ನಪ್ಪಿದ್ರೆ ಹದಿನಾಲ್ಕು ಜನಕ್ಕೆ ಗಾಯಗಳಾಗಿದ್ದಾವೆ. ಗೊಂಡಾ ಮಂಕಾಪುರ ರೈಲ್ವೆ ವಿಭಾಗದ ನಡುವೆ ಹಳಿ ತಪ್ಪಿದ ರೈಲು ಡಿ ರೇಲ್ ಆಗಿದೆ. ಚಂಡೀಗಢ ದಿಬ್ರುಗಢ ಎಕ್ಸ್ಪ್ರೆಸ್ನ ಹದಿನಾಲ್ಕು ಬೋಗಿಗಳು ಹಳಿ ತಪ್ಪಿದ್ದಾವೆ. ಆಲ್ಮೋಸ್ಟ್ ಒಂದು ಅರ್ಧ ಟ್ರೈನ್ ಅಂತ ಅನ್ಕೊಳ್ಳಿ. ಚಂಡೀಗಢದಿಂದ ಗೋರಖ್ಪುರಕ್ಕೆ ಹೋಗ್ತಾ ಇದ್ದಂಥ ಎಕ್ಸ್ಪ್ರೆಸ್ ಅದು. ಸ್ಥಳಕ್ಕೆ ಎಸ್ ಡಿ ಆರ್ ಎಫ್ ತಂಡ ಭೇಟಿ ಕೊಟ್ಟಿದೆ. ಅಲ್ಲಿರುವಂಥ ಈ ಅಪಘಾತದಲ್ಲಿ ಸಿಲುಕಿದ್ದಂಥ ವ್ಯಕ್ತಿಗಳನ್ನು ರಕ್ಷಣೆ ಮಾಡಿದೆ. ಮೂವರು ಸಾವನ್ನಪ್ಪಿದ್ದಾರೆ, ಹದಿನಾಲ್ಕು ಜನಕ್ಕೆ ಗಾಯಗಳಾಗಿದೆ. ಈಗ ಮತ್ತೊಂದು ಅಪ್ಡೇಟ್ ಸಿಗ್ತಾ ಇದೆ ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ. ಉತ್ತರ ಪ್ರದೇಶದ ಗೊಂಡಾದಲ್ಲಿ ನಡೆದಿರುವಂಥ ರೈಲು ದುರಂತದಲ್ಲಿ ಮೂವರು ಸಾವನ್ನಪ್ಪಿದ್ರಲ್ಲ, ಇದೀಗ ಸಾವಿನ ಸಂಖ್ಯೆ ನಾಲ್ಕಕ್ಕೆ ಏರಿಕೆ ಆಗಿದೆ. ಇನ್ನುಳಿದವರು ಆಸ್ಪತ್ರೆಗೆ ಚಿಕಿತ್ಸೆ ಕೊಡಿಸಿ ಅವರಿಗೆ ಹೇಗಾದರೂ ಮಾಡಿ ರಕ್ಷಣೆ ಮಾಡುವಂಥ ಕೆಲಸ ಮುಂದುವರಿತಾ ಇದೆ. ಈ ರೈಲು ಅತಿಯಾದ ಈ ರೈಲು ಅತಿಯಾದ ವೇಗದಲ್ಲಿದ್ದರೆ ನಿಜಕ್ಕೂ ಕೂಡ ಬಹಳ ದೊಡ್ಡ ಅನಾಹುತ ಸಂಭವಿಸ್ತಿತ್ತು. ವೇಗ ಮಿತಿಯಲ್ಲಿತ್ತು ಅಂತ ಕಾಣಿಸುತ್ತೆ. ಹೀಗಾಗಿ ಕೆಲವೇ ಕೆಲವು ಜನಗಳಿಗೆ ಮಾತ್ರ ಅತ್ಯಂತ ಗಂಭೀರ ಸ್ವರೂಪದ ಗಾಯಗಳಾಗಿದ್ದಾವೆ. ಯಾಕಂದರೆ ಈ ರೈಲಿನ ಪ್ಯಾಸೆಂಜರ್ಗಳು ಬಹಳ ದೊಡ್ಡ ಸಂಖ್ಯೆಯಲ್ಲಿದ್ದೇ ಇರ್ತಾರೆ, ಸಾವಿರಾರು ಜನ ಇರ್ತಾರೆ. ಆ ಸಂದರ್ಭದಲ್ಲಿ ಅತ್ಯಾದ ವೇಗದಲ್ಲೇನಾದರೂ ಹಳಿ ತಪ್ಪಿದರೆ ಬಹಳ ದೊಡ್ಡ ದುರಂತವೇ ನಡೆದು ಹೋಗ್ತಿತ್ತು. ಅದೃಷ್ಟವಶಾತ್ ರೈಲು ಹಳಿ ತಪ್ಪಿದ ಸಂದರ್ಭದಲ್ಲಿ ವೇಗ ಕಡಿಮೆ ಇತ್ತು ಅಂತ ಕಾಣಿಸುತ್ತೆ. ಹೀಗಾಗಿ ಸಾವಿನ ಸಂಖ್ಯೆ ನಾಲ್ಕಕ್ಕೆ ಸ್ಥಿಮಿತಗೊಂಡಿದೆ. ಇನ್ನುಳಿದವರು ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡೀತಾ ಇದ್ದಾರೆ. ನೋಡ್ತಾ ಇದ್ರಿ ರೈಲ್ವೆ ಬೋಗಿಯಲ್ಲಿ ಸಿಲುಕಿ ಹಾಕಿಕೊಂಡಿರುವಂಥ ವ್ಯಕ್ತಿಗಳನ್ನು ಹೇಗೆ ಹೊರತೆಗೆಯಲಾಗ್ತಾ ಇದೆ ಅಂತ ಹೇಳಿ. ಕೆಲವರು ರೈಲು ಬೋಗಿ ಬಿದ್ದ ನಂತರದಲ್ಲೂ ಕೂಡ ಆ ಬೋಗಿಯಿಂದ ಆಚೆ ಬರಲಿಕ್ಕೂ ಪರದಾಡಿದ್ದಾರೆ. ಕೆಲವರ ಸಹಾಯದಿಂದ ಪ್ಯಾಸೆಂಜರ್ಗಳೇ ತಮ್ಮ ತಮ್ಮ ಕೆಲವರಿಗೆ ಸಹಾಯ ಮಾಡಿ ಆಚೆ ತೆಗೆಯುವಂಥ ಪ್ರಯತ್ನ ಮಾಡಿದರೆ ಸ್ಥಳೀಯರು ಕೂಡ ಅವರನ್ನು ರಕ್ಷಣೆ ಮಾಡಲಿಕ್ಕೆ ಮುಂದಾಗಿದ್ದಾರೆ.
जी हाँ, ये ढाई बजे के करीब में हादसा हुआ है।
हाँ।
चंडीगढ़ डिब्रूगढ़ एक्सप्रेस में। गोंडा से करीब करीब बीस किलोमीटर आगे है ये।
जी।
बता रहे मनकापुर अभी यहाँ से पाँच किलोमीटर है।
हाँ।
और दो बोगियाँ तो एकदम से ऐसे पलट गई हैं।
हाँ।
एक बोगी ऐसे लगी है, बाकी तो आप देख ही सकते हैं पटरियों की क्या हाल है, पटरियाँ खिसक चुकी हैं। यहाँ पे कैजुअलिटी भी हो सकती है, अभी उसको मालूम नहीं है। लोग अपनी जान बचा करके कैसे कैसे निकल रहे हैं। जी हाँ, ये ढाई बजे के करीब में हादसा हुआ है।
हाँ।
चंडीगढ़ डिब्रूगढ़ एक्सप्रेस में। गोंडा से करीब करीब बीस किलोमीटर आगे है ये।
जी।
बता रहे मनकापुर अभी यहाँ से पाँच किलोमीटर है।
ಎಸ್, ಇದು ಈ ಘಟನೆಯಲ್ಲಿ ಸಿಲುಕಿದ್ದಂಥವರ ರಕ್ಷಣೆ ಆಗಿದೆ. ರಕ್ಷಿಸಿ ಅವರನ್ನು ಸುರಕ್ಷಿತವಾಗಿ ಮೇಲೆತ್ತಲಾಗಿದೆ. ಜೊತೆಗೆ ಚಿಕ್ಕ ಪುಟ್ಟ ಏಟುಗಳಾಗಿದ್ದರೂ ಕೂಡ ಅವರನ್ನು ಆಸ್ಪತ್ರೆಗೆ ದಾಖಲು ಮಾಡಿ ಚಿಕಿತ್ಸೆಯನ್ನು ಕೊಡಲಾಗಿದೆ. ಗೋರಖ್ಪುರ್ಗೆ ಹೋಗ್ತಾ ಇದ್ದಂಥ ರೈಲಿದು. ಘಟನೆಗೆ ಕಾರಣ ಏನು ಅನ್ನೋದನ್ನು ರೈಲ್ವೆ ಅಧಿಕಾರಿಗಳು ಈಗ ತನಿಖೆ ಮಾಡ್ತಾ ಇದ್ದಾರೆ. ಘಟನೆಗೆ ಕಾರಣ ಏನು ಯಾಕಂತ ಹೇಳಿದ್ರೆ, ಎಲ್ಲಾದರೂ ರೈಲ್ವೆ ಹಳಿ ಚೂರು ಹೆಚ್ಚು ಕಮ್ಮಿ ಆಗಿದೆ ಅಂತ ಹೇಳಿದ್ರೆ ಅದಕ್ಕೂ ಮುನ್ನ ಅದನ್ನು ಪರಿಶೀಲಿಸಬೇಕಾಗತ್ತೆ, ಅದನ್ನು ತಿಳು ತಿಳುವಳಿಕೆಯನ್ನು ಮೂಡಿಸ್ಬೇಕಾಗತ್ತೆ. ಬಟ್ ಈ ಘಟನೆ ನಡೆದಿದೆ ಅಂತ ಹೇಳಿದ್ರೆ ಎಲ್ಲಿ ಎಡವಟ್ಟಾಗಿದೆ ಅನ್ನೋದನ್ನು ರೈಲ್ವೆ ಇಲಾಖೆ ತನಿಖೆಗೆ ಒಳಪಡಿಸಿದೆ.